ಈ ಧಾರವಾಡ ಮತಕ್ಷೇತ್ರದ ಜನರಿಗೆ ಸ್ವಾತಂತ್ರ್ಯವನ್ನ ತಂದು ಕೊಡಬೇಕಾಗಿದೆ. ನಾನು ಬಂದ ಉದ್ದೇಶ ಏನಪ್ಪಾ ಅಂತಂದ್ರೆ ಅವರಿಗೆ ಸ್ವಾತಂತ್ರ್ಯವನ್ನ ತಂದು ಕೊಡಬೇಕು. ಈಗ ಅವ್ರನ್ನ ಸೋಲಿಸ್ಬೇಕನ್ನುವಂತ ಪರಿಸ್ಥಿತಿ ಯಾಕೆ ಬಂತು ಅಂದ್ರ ಅವ್ರು ನಡ್ಕೊಂಡ ನಡೆ ಏನೈತಲ್ಲ, ಅವ್ರು ಬೇಡ ಅನ್ನುವಂತಹ ಪರಿಸ್ಥಿತಿಗೆ ಕಾರಣ ಆಗಿದೆ.
ಹಾಗಿದ್ರೆ ನೋಟ್ ಇದ್ರೆ ಓಟು ಅನ್ನೋ ಈ ಕಾಲದಲ್ಲಿ ನೀವು ಚುನಾವಣೆನ ಹೆಂಗ್ ಎದುರಿಸ್ತೀರಿ?
ನೋಟ್ ಇದ್ರೆ ಓಟ್ ಸಿಗುತ್ತೋ, ನೋಟ್ ಇಲ್ದನು ಓಟ್ ಸಿಗುತ್ತೋ ಅನ್ನುವಂತ ಪರೀಕ್ಷೆಯನ್ನ ಮಾಡೋಣ ಈ ಸಂದರ್ಭದಲ್ಲಿ ಗೊತ್ತಾಗ್ತದೆ. ಜನ ಇದಕ್ಕೆ ಏನ್ ಹೆಸರಿಡಬೇಕಂತ ಅಪೇಕ್ಷೆ ಪಟ್ರ ಅಂದ್ರೆ ಧರ್ಮಯುದ್ಧ ಅಂತ ಹೆಸರಿಡಬೇಕು ಅಂತ ಅಪೇಕ್ಷೆ ಪಟ್ಟ. ಧರ್ಮಯುದ್ಧದಲ್ಲಿ ಹಣದ ಪ್ರಭಾವ ಇರೋದಿಲ್ಲ, ಧರ್ಮಯುದ್ಧದಲ್ಲಿ ಜಾತಿ ಪ್ರಭಾವ ಇರೋದಿಲ್ಲ. ಧರ್ಮಯುದ್ಧದಲ್ಲಿ ಏನಿರ್ತದ ಅಂತಂದ್ರೆ ಸ್ವಾಭಿಮಾನ ಮಾತ್ರ ಇರ್ತದ, ಧರ್ಮಾಭಿಮಾನ ಮಾತ್ರ ಇರ್ತದೆ. ಆ ಧರ್ಮಾಭಿಮಾನವನ್ನ ಪ್ರತಿಯೊಬ್ಬ ಜನಾಂಗ ಈ ಸಂದರ್ಭದಲ್ಲಿ ತೋರಿಸ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ.
ನೀವು ಹೇಳ್ದಾಗೆ ನಿಮ್ಮ ಕೆಲವೊಂದು ಅಂಧ ಭಕ್ತರಂತ ಹೇಳ್ತಿರಲ್ಲ, ಸೊ ಅವ್ರು ಹೇಳ್ತಾರೆ ನಿಮ್ಮ ಉತ್ತರಾಧಿಕಾರಿ ಅಂದ್ರೆ ನೀವು ಮಠದಲ್ಲಿ ಏನಿದೆ ಇದ್ದಿದ್ರಿ ಅದನ್ನ ತ್ಯಜಿಸಿ ರಾಜಕೀಯಕ್ಕೆ ನಿಂದಿರ್ಲಿ ಅನ್ನೋ ಒಂದು ಮಾತು ಮಾತಾಡ್ತಿದ್ದಾರೆ. ಇದಕ್ಕೆ ನೀವೇನ್ ಹೇಳ್ತೀರಿ?
ಅದನ್ನ ಹೇಳೋರು ನಮ್ಮ ಭಕ್ತರಲ್ಲ, ಜೋಶಿ ಅವ್ರ ಭಕ್ತರು. ಅದನ್ನ ಹೇಳೋರು ಯಾರ ಅವಶ್ಯಕತೆ ಇಲ್ಲ. ಮತದಾರನ ಸಾಥ್ ಅಂತಕ್ಕಂಥದ್ದೊಂದಿದ್ರೆ ಸಾಕು. ಎಲ್ಲಾ ಪಕ್ಷಕ್ಕೂ ಮತದಾರನೇ ಬೇಕು, ನನಗೂ ಮತದಾರನೇ ಬೇಕು. ಇದೊಂದು ಸಾರಿ ಎಲ್ಲಾ ಪಕ್ಷಗಳನ್ನ ಬಿಟ್ಟು ಮತದಾರ ನನ್ನ ಜೋಡಿ ಇರಬೇಕು ಅನ್ನುವಂತ ಮನವಿಯನ್ನ ಮಾಡ್ಕೊಳ್ತೀನಿ.
ವರವರ ಸ್ವಾಮಿಗಳು ಅಂತಾರೆ, ಇದು ಸಮಯ ಅಲ್ಲ ಅಂತಾರೆ ನಿಮಗೆ. ನೀವೇನೋ ಭೇಟಿ ಆಗಿದ್ರಂತಲ್ಲ ಅವ್ರಿಗೆ.
ಲೋಕೋ ಭಿನ್ನ ರುಚಿ ಅಂತೆ. ನಾನು ವರೂರ್ ಸ್ವಾಮೀಜಿ ಅವರನ್ನು ಭೇಟಿಯಾಗಿಲ್ಲ, ದೂರವಾಣಿಯಲ್ಲಿ ನಾನು ಹೇಳಿದೆ.
ಅವ್ರು ಸಮ್.
ಅವ್ರೇನಂದ್ರು ಅಂದ್ರೆ, ಒಂದು 3 ತಿಂಗಳು ನೀವು ಮೊದಲು ಬಂದಿದ್ರಿ ಅಂತಂದ್ರ ಬಹಳ ಇನ್ನೂ ಅನುಕೂಲ ಆಗ್ತಿತ್ತು, ಬಹಳ ಹಗುರ ಆಗ್ತಿತ್ತು. ನೀವು ಬಂದಿದ್ದು ಬಹಳ ಚಲೋ, ಆದ್ರ ಬಹಳಷ್ಟು ತುದಿಗಾಲ ಮೇಲೆ ಬಂದು ಬಿಟ್ರಿ, ಎಲ್ಲಾ ಇನ್ನೇನು ಸಮಯನೇ ಇಲ್ಲ ಅನ್ನುವಂತ ಪರಿಸ್ಥಿತಿ ಒಳಗ್ ಬಂದಿರಿ. 525 ಹಳ್ಳಿಗಳನ್ನ ಅಡ್ಡಾಡಕ್ ನಿಮಗೆ ತ್ರಾಸ ಆಗುತ್ತ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ದಾರೆ ಹೊರತಾಗಿ ಅವ್ರು ನಮ್ ಕೂಡ ದಿನಾನು ಬಹಳಷ್ಟು ಸಂಪರ್ಕದಲ್ಲಿ ಇದಾರೆ. ಇರುವ ಪರಿಸ್ಥಿತಿ ಅವ್ರು ಹೇಳೋದಿಷ್ಟೇ, ಶೀಘ್ರದೊಳಗೆ ಬಂದಂಗ ಆಯ್ತು ಅನ್ನುವಂತದ್ದೊಂದು ಬಿಟ್ರೆ ಅವ್ರು ಏನೂ ಹೇಳಿಲ್ಲ. ಆದ್ರೆ ಒಂದೇನಪ್ಪಾ ಅಂತಂದ್ರೆ, ಮತದಾರ ಮನಸ್ಸು ಮಾಡಿದ್ರೆ 24 ತಾಸಿನೊಳಗೆ ದೇಶವನ್ನ ಬದಲಾವಣೆ ಮಾಡಬಲ್ಲ ಅನ್ನೋ ನಂಬಿಕೆ ನಮಗಿರೋದ್ರಿಂದ ಇಷ್ಟು ಸಾಕು ಅನ್ನುವಂತದ್ದು. ರಿಸಲ್ಟ್ ಏನು ಬರುತ್ತೆ ಅನ್ನುವಂತದ್ದು ಬಹಳ ಮಹತ್ವದ್ದು ನನಗಲ್ಲ. ಆದ್ರೆ ನನಗೆ ವಿಶ್ವಾಸ ಐತಿ, ಇಡೀ ಮತದಾರರೆಲ್ಲ ನನ್ನ ಕಡೆಗೆ ಬರ್ತಾ ಇದ್ದಾರೆ ಅನ್ನುವಂತಹ ವಿಶ್ವಾಸ ನನಗಿದೆ. ಇವತ್ತಿನ ದಿವಸ ಎಲ್ಲೆಲ್ಲೂ ಕೂಡ ಸುದ್ದಿ ಹರಡಲಾರ್ದಂಗೆ ನೋಡ್ಕೊಳ್ಳುವಂತಹದ್ದು, ಹರಡೋದಾದ್ರೆ ನಾನು ವಿರುದ್ಧ ಅಪಪ್ರಚಾರ ಹೋಗುವಂತಹದ್ದನ್ನು ನೋಡ್ತಕ್ಕಂತಹದ್ದು, ಜನಗಳು ಇದನ್ನ ಯಾವುದನ್ನೂ ಗಮನಿಸಲಾರ್ದಂಗ ಅವರ ದುರಾಡಳಿತಕ್ಕೆ ಕೊನೆಯನ್ನ ಹಾಡಬೇಕು ಅಂತ ಹೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ.
ಹಾಗಾದ್ರೆ ನಿಮ್ಮ ನಡೆ
ಅಂದ್ರೆ ಲಿಂಗಾಯತ ನಾಯಕರಷ್ಟು ಬಂದು ಬಿಟ್ರೆ ನನಗೆ ಗೆಲುವು ಸುಲಭ ಆಗತ್ತ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಲಿಂಗಾಯತ ನಾಯಕರನ್ನ ತುಳಿಯೋದ್ರಲ್ಲಿ ಬಹಳಷ್ಟು ದೊಡ್ಡ ಕೆಲಸವನ್ನ ಮಾಡಿದ್ರು. ಎಲ್ಲಾ ಲಿಂಗಾಯತ ನಾಯಕರು ಅಲ್ಲೇನು ಬಂದಿದ್ರಲ್ಲ ಎಲ್ಲರೂ, ಅವರೆಲ್ಲರೂ ಇವರಿಂದ ತುಳಿತಕ್ಕೊಳಗಾದವರೇ ಹೊರತಾಗಿ ಇವರಿಂದ ಯಾವುದೇ ಸಹಕಾರವನ್ನ ಪಡೆದವರಲ್ಲ.
ಬಹುಶಃ ಒಬ್ಬೊಬ್ಬರು ಕ್ಷೇತ್ರ ಬಿಟ್ಟು ಹೋದ್ರು, ಒಬ್ಬೊಬ್ಬರಿಗೆ ಒಂದೊಂದು MLA ticket ಸಿಗ್ಲಾರ್ದಂಗ ಆಯ್ತು, ಒಬ್ಬೊಬ್ಬರಿಗೆ ಮುಖ್ಯಮಂತ್ರಿ ಜಗದಾಗಿರ್ಲಾರ್ದಂಗ ಆಯ್ತು. ಯಡಿಯೂರಪ್ಪನವ್ರಂತಾರ ಗತಿ ಏನಾಯ್ತು, ಈಶ್ವರಪ್ಪನವ್ರಂತಾರ ಗತಿ ಏನಾಯ್ತು? ಮನೆ ಮನೆ ತಾನೇ ನೋಡಿ. ನಿನ್ನೆ ಒಬ್ಬರು ದೊಡ್ಡ ನಾಯಕರು ಪಾಪ 3 ಸಾರಿ MP ಆಗಿದ್ರು, ಅವರಿಗೆ ಟಿಕೆಟ್ ಕೊಡಲಾರದ ಪರಿಣಾಮ ಇವತ್ತಿನ ದಿವಸ ಅವ್ರು ಬೇರೆ ಪಕ್ಷಕ್ಕೆ ಹೋಗ್ಬೇಕಾಯ್ತು. ಬಹುಶಃ ಸೌದಿ ಅಂತವ್ರ ಗತಿ ಏನಾಯ್ತು, ಈಶ್ವರಪ್ಪನಂತವ್ರ ಗತಿ ಏನಾಯ್ತು, ಎಲ್ಲವುಗಳನ್ನ ವಿಚಾರ ಮಾಡಿ ನೋಡಿಕೊಂಡಾಗ ಇವರನ್ನ ನಾವು ಬೆಳೆಸಿದ ಪರಿಣಾಮ ನಾವೆಲ್ಲರೂ ಅವನತಿಯನ್ನ ಹೊಂದುವಂತ ಕೆಟ್ಟ ಪರಿಸ್ಥಿತಿ ಬಂದಿದೆ.
ಸಂಗನಕರ್ರಿ.
ದಲಿತರ ನಾಶರಾದ್ರು, ಬ್ರಾಹ್ಮಣರ ನಾಶ ಆದ್ರು, ಬಹುಶಃ ಆ ಮುಸ್ಲಿಮರಂತೂ ಅವ್ರ ಕಣ್ಣ ಕಾಣುವುದನೇ ಇಲ್ಲ. ಎಲ್ಲಾ ಸಮಾಜಗಳನ್ನ ನಾಶ ಮಾಡುವ ಸಾಹಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಬಹುಶಃ ಇವತ್ತಿನ ದಿವಸ ಈ ದೊಡ್ಡ ದೊಡ್ಡ ನಾಯಕರ ಬೆನ್ನಿಗರ ಬಿದ್ದರೆ ನಾವು ಉಳಿದೇನಿಲ್ಲ ಅನ್ನುವಂತ ಭಾವನಾದೊಳಗ ಅವ್ರು ಅವ್ರನ್ನ ಕರೆಸಿಕೊಂಡಾರ.
ಶ್ರೀಗಳಿಗೆ ಕಾಂಗ್ರೆಸ್ ಪಕ್ಷದಿಂದ ಸಾಥ್.